ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ BPL ration card ಹೊಂದಿದವರಿಗೆ ಸಂಬಂಧಿಸಿದಂತೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ವಿತರಣೆಯಲ್ಲಿ ಒಂದು ಮುಖ್ಯ ಬದಲಾವಣೆಯನ್ನು ಸರ್ಕಾರ ಮಾಡುತ್ತಿದೆ ಸ್ನೇಹಿತರೆ. ಈ ಬದಲಾವಣೆ ಏನು ಎಂಬುದಕ್ಕೆ ನಿಮಗೆ ವಿವರವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಇದಕ್ಕೆ ಸೇರಿಸಿ ಪಿಂಚಣಿ ಹಣ ಬಾಕಿ ಕಂತು ಬಂದಿಲ್ಲ ಅಂದರೆ ಏನು ಮಾಡಬೇಕು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತದೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನು ಪೂರ್ಣ ವೀಕ್ಷಿಸಿ ಮತ್ತು ಕಮೆಂಟ್ ಮಾಡಿ, ಇನ್ನೂ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅಕ್ಕಿ ವಿತರಣೆಯಲ್ಲಿ ಬದಲಾವಣೆ. ಇತ್ತೀಚೆಗೆ 5 ಕಿಲೋ ಅಕ್ಕಿ ಅಥವಾ DBT ಹಣ ವಿತರಿಸಲಾಗುತ್ತಿತ್ತು. ಆದರೆ ಕಳೆದ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಈ ಹಣ ಬಿಡುಗಡೆ ಆಗಿಲ್ಲ. ಗಮನಿಸಿ, ಹಣ ವಿಳಂಬವಾಗಿದ್ದು ಸರ್ಕಾರವು ಬಿಡುಗಡೆ ಮಾಡಲಿದೆ. ಹೀಗಾಗಿ ಕಾತುರ ಪಡುವ ಅಗತ್ಯವಿಲ್ಲ ಸ್ನೇಹಿತರೆ. ಅಕ್ಕಿ ವಿತರಣೆಯಲ್ಲಿ ಅಕ್ರಮಗಳು ನಡೀತಿರುವ ಬಗ್ಗೆ ಮಾಹಿತಿ ಬಂದಿದೆ. OTP ಆಧಾರಿತ ವಿತರಣೆಯಲ್ಲಿ ಕೆಲವು ಜನರು ಅಕ್ಕಿಯನ್ನು ಮಾರಾಟ ಮಾಡಿ ಅಕ್ರಮ ಲಾಭ ಪಡೆಯುತ್ತಿದ್ದಾರೆ. ಸರ್ಕಾರ ಇದಕ್ಕೆ ಕಡಿವಾಣ ಹಾಕಲು OTP ವ್ಯವಸ್ಥೆಯನ್ನು ತೆಗೆದುಹಾಕಿ ಬಯೋಮೆಟ್ರಿಕ್ ಪ್ರಮಾಣಿತವಾಗಿ ಕಡ್ಡಾಯಗೊಳಿಸಿದೆ. ಇದರಿಂದ ಆರೋಗ್ಯ ಭದ್ರತೆ ಮತ್ತು ವಿತರಣೆಗೆ ನೈತಿಕತೆ ಹೆಚ್ಚಾಗಲಿದೆ. ನವೆಂಬರ್ 2024ರವರೆಗೆ ಪಿಂಚಣಿ ಹಣ ಬಂದಿರಬಹುದು, ಆದರೆ ಡಿಸೆಂಬರ್ ತಿಂಗಳ ಹಣ ಬಾಕಿಯಾಗಿದೆ. ನಿಮ್ಮ ಬ್ಯಾಂಕ್ ಖಾತೆ ಅಥವಾ ಆಧಾರ್ನ NPCI mapping check ಮಾಡಿಕೊಳ್ಳಿ. DBT Karnataka app ಬಳಸಿ ನಿಮ್ಮ ಪಿಂಚಣಿ ಹಣ ಪರಿಶೀಲಿಸಿ ಹಾಗೂ ಬ್ಯಾಂಕ್ ಅಥವಾ ಆಧಾರ್ನಲ್ಲಿ ಬದಲಾವಣೆಯಾಗಿದ್ದರೆ ತಕ್ಷಣ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ. ಪೆಟ್ರೋಲ್ ಡೀಸೆಲ್ ಬೆಲೆ 50 ರೂಪಾಯಿಗೆ ಬರುತ್ತಾ? ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ 50ರಿಂದ 40 ರೂಪಾಯಿಗೆ ಇಳಿಸುವುದು ಎಂಬ ಸುದ್ದಿ ಇದೆ. ಅದು ಸತ್ಯವಲ್ಲ, ಫೇಕ್ ಆಗಿದೆ ಸ್ನೇಹಿತರೆ. ಪೆಟ್ರೋಲ್ ಬೆಲೆ ಈಗಿನ ಟ್ಯಾಕ್ಸ್ ವ್ಯವಸ್ಥೆಯಿಂದ ನೇರವಾಗಿ GST ಅಡಿಯಲ್ಲಿ ತರುವ ಯೋಜನೆ ಇನ್ನೂ ಅಧಿಕೃತವಾಗಿ ಜಾರಿಗೆ ಬಂದಿಲ್ಲ ಸ್ನೇಹಿತರೆ. ಸರ್ಕಾರ ಇದನ್ನು ಪರಿಗಣಿಸಬಹುದು, ಆದರೆ ಇತ್ತೀಚಿನ ಯೋಜನೆಗಳು ಇಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ, ಪಿಂಚಣಿ ಹಣ ಮತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಲಾಗಿದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.